ನಮ್ಮ ದೇಶದ ಇತಿಹಾಸವನ್ನ ತೆಗೆದು ನೋಡಿದ್ರೆ, ಸ್ವತಂತ್ರ ಭಾರತದ ಇತಿಹಾಸವನ್ನ, ನಮ್ಮ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಹಿಡಿದುಕೊಂಡು ಡಾಕ್ಟರ್ ಜಗಜೀವನ್ ರಾಮ್ ಅವರವರೆಗೆ ಎಲ್ಲ ದಲಿತ ಮುಖಂಡರನ್ನ ಅಪಮಾನ ಮಾಡುವಂತಹದ್ದು ಕೆಲಸವನ್ನೇ ಮಾಡಿದರು. ಡಾಕ್ಟರ್ ಜಗಜೀವನ್ ರಾಮ್ ಅವರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವತ್ತಿನ ಜನಸಂಘದ ಗ್ರೂಪಿನವರು ಜನತಾ ಪಾರ್ಟಿಯಲ್ಲಿ ವಿಲೀನರಾಗಿದ್ರು. ಅವರು ಸಂಪೂರ್ಣವಾಗಿ ಸಿದ್ಧರಿದ್ದಾಗೂ ಸಹಿತ ಕಾಂಗ್ರೆಸ್ ಷಡ್ಯಂತ್ರ ಮಾಡಿ ಅವರು ಪ್ರಧಾನಮಂತ್ರಿ ಆಗಿರುವುದು ತಪ್ಪಿಸಿರುವುದು ಇದು ಭಾರತ ದೇಶದಲ್ಲಿ ಕಪ್ಪು ಚುಕ್ಕೆಯಲ್ಲಿರುವಂತಹ ಇತಿಹಾಸ ಅನ್ನುವಂತಹ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾರು ಸಂವಿಧಾನವನ್ನ ಕೊಟ್ಟರು, ಅವರು ನಮ್ಮ ದೇಶದ ಪಾರ್ಲಿಮೆಂಟ್ ನಲ್ಲಿ ಇರಬೇಕು ಅಂತ ಕಾಂಗ್ರೆಸ್ ಪಾರ್ಟಿಗೆ ಅನ್ನಿಸ್ಲಿಲ್ಲ. ನೆಹರು ಅವರು ಅಂಬೇಡ್ಕರ್ ಅವರನ್ನ ಸೋಲಿಸಬೇಕು ಅನ್ನುವಂತಹ ಏಕಮಾತ್ರ ಉದ್ದೇಶದಿಂದ ಎರಡೆರಡು ಬಾರಿ ಅವರ ಕ್ಷೇತ್ರದಲ್ಲಿ ಹೋಗಿ ಪ್ರಚಾರ ಮಾಡಿ ಅಂಬೇಡ್ಕರ್ ಅವರನ್ನ ಎರಡು ಬಾರಿ ಸೋಲಿಸ್ತಾರೆ. ಸೋಲಿಸೋದಷ್ಟೇ ಅಲ್ಲ, ಮುಂದೆ ಯಾರು ಅಂಬೇಡ್ಕರ್ ಅವ್ರನ್ನ ಸೋಲಿಸಿರ್ತಾರೆ ಅವರಿಗೆ ಪದ್ಮ ವಿಭೂಷಣ ಕೊಡ್ತಾರೆ ಹೊರತಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪ್ರಶಸ್ತಿಯನ್ನ ಕೊಡುವುದಿಲ್ಲ. ಇಂದಿರಾ ಗಾಂಧಿ, ಜವಾಹರ್ಲಾಲ್ ನೆಹರು ತನ್ನ ಸರ್ಕಾರದಲ್ಲಿ ತಾನೇ ತನ್ನ ಕೊರಳಿಗೆ ಭಾರತ ರತ್ನವನ್ನು ಹಾಕೊಂಡಿದ್ರು. ಭಾರತೀಯ ಜನತಾ ಪಾರ್ಟಿ ಹೊರಗಿನಿಂದ ಬೆಂಬಲ ಕೊಡ್ತಾ ಇತ್ತು. ಅಟಲ್ ಬಿಹಾರಿ ವಾಜಪೇಯಿ ಮತ್ತು ಎಲ್ ಕೆ ಅದ್ವಾನಿ ಅವರು ಕೂಡ ತೀವ್ರವಾದಂತಹ ಒತ್ತಡ ಹಾಕಿದ್ರು. ಮರಣೋತ್ತರ ಭಾರತ ರತ್ನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೊಡಬೇಕು ಅಂತ ಹೇಳಿದಾಗ ಅವತ್ತು ಕೊಟ್ಟರು.